ಬಂಟ್ವಾಳ ತಾಲೂಕು ಪಂಚಾಯತ್ನ ಸಾಮಾನ್ಯ ಸಭೆ ತಾಲೂಕು ಪಂಚಾಯತ್ನ ಆಡಳಿತಾಧಿಕಾರಿ ಎಚ್ ಶ್ರೀಧರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯತ್ನ ಸಭಾಂಗಣದಲ್ಲಿ ನಡೆಯಿತು. ತಾಲೂಕಿನ ಅಧಿಕಾರಿಗಳ ಸಭೆಯಲ್ಲಿ ಇಲಾಖಾವಾರು ಮಾಹಿತಿ ಪಡೆದುಕೊಂಡ ಆಡಳಿತಾಧಿಕಾರಿ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಸೂಚಿಸಿದರು.
ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಟು ಈ ಯೋಜನೆಯನ್ನು ಹೆಚ್ಚು ಆ, ಉತ್ತೇಜನ ಮಾಡ್ತಾ ಇದ್ದೇವೆ ಸರ್. ಬೇರೆ ಯಾವುದೇ ಸಮಸ್ಯೆ ಇಲ್ಲ. ಎಲ್ಲ ಇಲಾಖೆಗೆ ಸಂಬಂಧಪಟ್ಟ ಹಾಗೆ, ಆ, ಬೇರೆ ಯೋಜನೆಗಳಿಗೆ ಸಂಬಂಧಪಟ್ಟ ಹಾಗೆ ಏನೇನು ಆ, ಬಿಡುಗಡೆ ಆಗಿದೆ, ಅದೆಲ್ಲ ಕೂಡ ಎಕ್ಸ್ಪೆಂಡಿಚರ್ ಮಾಡಿದ್ದಾರೆ ಸರ್. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಪ್ರೋಗ್ರೆಸ್ ಆಗಿದೆ. ಮತ್ತು ಉಳಿದಂತೆ ಯಾವುದೇ ಸಮಸ್ಯೆಗಳಿಲ್ಲ.
ಕೋರ್ಟ್ ಆರ್ಡರ್ ಪ್ರಕಾರ ಏನಂತ ಹೇಳಿದ್ರೆ, ಮುಂಚೆ ಹೇಗಂತ ಹೇಳಿದ್ರೆ ನಾಯಿನ ಕ್ಯಾಚ್ ಮಾಡ್ತಿದ್ರು. ನಾಯಿ ಕ್ಯಾಚ್ ಮಾಡಿ ಅದಕ್ಕೆ ಅನಿಮಲ್ ಬರ್ತ್ ಕಂಟ್ರೋಲ್ ಸರ್ಜರಿ ಮಾಡಿ ಅದ ನಂತರ ಮತ್ತೆ ಅದೇ ಜಾಗಕ್ಕೆ ವಾಪಸ್ ಬಿಡ್ತಿದ್ರು. ಆದ್ರೆ ಈಗ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಪ್ರಕಾರ ಈ ಗೋಶಾಲೆಗಳು ಯಾವ ತರ ಇದೆ, ಅದೇ ತರ ಒಂದು ಡಾಗ್ ಪೌಂಡ್ ಅಂತ ಮಾಡಬೇಕು ಅಂತ ಮಾಡಿದ್ದಾರೆ. ಈಗ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಕಾರ್ಪೊರೇಷನ್ ಮತ್ತೆ ಪುರಸಭೆ ವ್ಯಾಪ್ತಿಯಲ್ಲಿ ಮತ್ತೆ ಗ್ರಾಮ ಇದು ತಾಲೂಕು ವ್ಯಾಪ್ತಿಯಲ್ಲಿ ಒಂದೊಂದು ಆ, ಇದು ಡಾಗ್ ಪೌಂಡ್ ತರ ಮಾಡಬೇಕು. ಅನಿಮಲ್ಸ್ ನ ಕ್ಯಾಚ್ ಮಾಡಿ, ಸ್ಟ್ರೇ ಅನಿಮಲ್ಸ್ ನ ಕ್ಯಾಚ್ ಮಾಡಿ ಅದನ್ನ ಅಲ್ಲಿ ಎ ಬಿ ಸಿ ಸರ್ಜರಿಗಳು ಮಾಡಿ ಮತ್ತೆ ವಾಪಸ್ ಆ ಜಾಗಕ್ಕೆ ಅದು ಮುಂಚೆ ಎಲ್ಲಿತ್ತು ಅಲ್ಲಿಗೆ ಬಿಡ್ಲಿಕ್ಕಿಲ್ಲ. ಅದ್ರ ಬದಲಿಗೆ ಆ ಡಾಗ್ ಪೌಂಡ್ ಅಲ್ಲೇ ಬಿಟ್ಟು ಅಲ್ಲೇ ಅದನ್ನ ನಿರ್ವಹಣೆ ಮಾಡಬೇಕು ಅಂತ ಆಗಿದೆ. ಮತ್ತೆ ಈ ಸ್ಥಳೀಯ ಸಂಸ್ಥೆಗಳು ಅಂತ ಹೇಳಿದ್ರೆ ಪಂಚಾಯತಿಗೆ ಅವರು ಇದು ಎನ್ಯುಮರೇಷನ್ ಮಾಡಬೇಕು, ಅಂದ್ರೆ ಸ್ಟ್ರೀಟ್ ಡಾಗ್ಸ್ ಎಷ್ಟಿದೆ ಅಂತ. ಮತ್ತೆ ಆ ಇವಾಗ ವಿದ್ಯಾಸಂಸ್ಥೆಗಳಿದ್ರೆ ಅವರಲ್ಲಿ ಎಷ್ಟು ಡಾಗ್ಸ್ ಇದೆ ಅಂತ ಅವರು ಅಲ್ಲಿ ಚೆಕ್ ಮಾಡಬೇಕು, ಎಷ್ಟಿದೆ ಅಂತ ಅವರು ಪಂಚಾಯತಿ ಅವರಿಗೆ ತಂದು ಕೊಡಬೇಕು. ಮತ್ತೆ ರೈಲ್ವೆ ಸ್ಟೇಷನ್ ಅವರು, ಬಸ್ ಸ್ಟ್ಯಾಂಡ್ ಅವರು, ಇಲ್ಲಿ ಅವರ ಆವರಣಗಳಲ್ಲಿ ಎಷ್ಟಿದೆ, ಎಷ್ಟು ನಾಯಿಗಳಿದೆ, ಸ್ಟ್ರೇ ಡಾಗ್ಸ್ ಇದೆ ಅಂತ ಅವರು ಲೆಕ್ಕ ತಗೊಳ್ಬೇಕು. ಪ್ರತಿ ಮೂರು ತಿಂಗಳಿಗೊಮ್ಮೆ ರಿವ್ಯೂ ಮಾಡಬೇಕು. ಮತ್ತೆ ಅಲ್ಲಿ ಅವರು ಯಾವುದೇ ತರದ ಫುಡ್ ಪ್ರೊವೈಡ್ ಮಾಡಬಾರ್ದು, ಅದು ಇದ್ದಂಗೆ ನೋಡ್ಕೊಳ್ಬೇಕು. ಅಂದ್ರೆ ಆ ತರ ನಾಯಿಗಳನ್ನ ಕ್ಯಾಚ್ ಮಾಡಿ ಅದ ನಂತರ ಸರ್ಜರಿ ಮಾಡಿ ಅದನ್ನ ಡಾಗ್ ಪೌಂಡ್ ಅಲ್ಲಿ ಬಿಡಬೇಕು ಅಂತ ಆಗಿದೆ.
ಪ್ಲೇಸ್ ಐಡೆಂಟಿಫೈ ಆಗಿದೆಯಾ?
ಪ್ಲೇಸ್ ಐಡೆಂಟಿಫೈ ಮಾಡ್ತೇನೆ ಸರ್. ಇವಾಗ ಡೆಡ್ ಲೈನ್ ಅಂತ ಹೇಳಿದ್ರೆ ಫಿಫ್ಟೀನ್ತ್ಗೆ ಕಂಪ್ಲೈನ್ಸ್ ರಿಪೋರ್ಟ್ ಕೊಡಬೇಕು. ಡಿ ಸಿ ಆಫೀಸಲ್ಲಿ ಮೀಟಿಂಗ್ ನಡೆದಿದೆ ಸರ್. ಅದ್ರ ಪ್ರ- ಅದ್ರ ಪ್ರಕಾರ ಇವರು ತಹಶೀಲ್ದಾರ್ ಅವರು ಆ, ಒಂದು ಡಾಗ್ ಪೌಂಡ್ ಏನು ಬೇಕಾಗಿ ಆಲ್ಮೋಸ್ಟ್ ಒಂದು ಐದರಿಂದ ಹತ್ತು ಎಕರೆ ಜಾಗ ಬೇಕು ಅಂತ. ಸೊ ಗೌರ್ಮೆಂಟ್ ಜಾಗನ ಹುಡುಕಿ ಅಂತ ಅವ್ರಿಗೆ ಅವ್ರ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ. ಸೊ ಫಿಫ್ಟೀನ್ತ್ ಒಳಗಡೆ ಕಂಪ್ಲೈನ್ಸ್ ರಿಪೋರ್ಟ್ ಕೊಡಬೇಕು.
ಇದು ತಹಸೀಲ್ದಾರ್ಗೆ ಏನಾದರೂ ಪ್ರಪೋಸಲ್ ನಿಮ್ಮ ಕಡೆಯಿಂದ ಹೋಗಿದೆಯಾ?
ನಮ್ಮ ಕಡೆಯಿಂದ ಸರ್, ಡಿ ಸಿ ಹೋಗಿದೆ ಹೋಗಿದೆ.
ಡಿ ಸಿ ಕಡೆಯಿಂದ ಎಲ್ಲ ತಹಸೀಲ್ದಾರ್ಗಳಿಗೆ ಡೈರೆಕ್ಷನ್.